ನೆಚ್ಚಿನ ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳೇ, ಇಂದಿನ ವಿಡಿಯೋದಲ್ಲಿ ದ್ವಿತೀಯ ಪಿಯುಸಿಯ ಸಾಹಿತ್ಯ ಸಂಪದ ಕನ್ನಡ ಪಠ್ಯಪುಸ್ತಕದಲ್ಲಿನ ಎರಡನೇ ಪದ್ಯಭಾಗದ ಬಗ್ಗೆ ತಿಳಿದುಕೊಳ್ಳೋಣ. ವಚನಗಳು. ಇಂದಿನ ಪದ್ಯಭಾಗದಲ್ಲಿ ಬಸವಣ್ಣನವರ ವಚನಗಳ ಬಗ್ಗೆ ತಿಳಿದುಕೊಳ್ಳೋಣ. ಒಟ್ಟು ಮೂರು ವಚನ ಭಾಗಗಳನ್ನು ನೀಡಿದ್ದಾರೆ. ಮೊದಲನೆಯ ವಚನ ಭಾಗ ಈ ರೀತಿ ಇದೆ. ಮನ ಮನ ಬೆರೆಸಿದಲ್ಲಿ ತನು ಕರಗದಿದ್ದಡೆ, ಸೋಂಕಿನಲ್ಲಿ ಪುಳಕಂಗಳು ಹೊರಹೊಮ್ಮದಿದ್ದಡೆ, ಕಂಡಾಗಳು ಅಶ್ರು ಜಲಂಗಳು ಸುರಿಯದಿದ್ದಡೆ, ನುಡಿವಲ್ಲಿ ಗದ್ಗದಂಗಳು ಪೊಣ್ಮದಿದ್ದಡೆ, ಕೂಡಲ ಸಂಗಮ ದೇವರ ಭಕ್ತಿಗಿದು ಚಿನ್ನ, ಎನ್ನಲ್ಲಿ ಇವಿಲ್ಲಾಗಿ ಆನು ಡಂಬಕ ಕಾಣಿರೆ. ಈ ಒಂದು ವಚನ ಭಾಗದಲ್ಲಿ ಬಸವಣ್ಣನವರು ನೈಜ ಭಕ್ತಿ ಯಾವ ರೀತಿ ಇರಬೇಕು ಅಂತ ಹೇಳಿದ್ದಾರೆ. ಮನ ಮನ ಬೆರೆಸಿದಲ್ಲಿ ತನು ಕರಗದಿದ್ದಡೆ. ಮನ ಮನ ಅಂದರೆ ದೇವರ ಮತ್ತು ಭಕ್ತನ ಮನಸ್ಸು ಬೆರೆತಾಗ, ತನು ಅಂದರೆ ದೇಹ ಕರಗದಿದ್ದರೆ, ನನ್ನ ದೇಹದಲ್ಲಿ ಅಂತಹ ಒಂದು ಒಳ್ಳೆಯ ಪರಿವರ್ತನೆ ಆಗದಿದ್ದರೆ, ಅಂದರೆ ದೇವರ ಮತ್ತು ಭಕ್ತನ ಮನಸ್ಸು ಬೆರೆತಾಗ ದೇಹ ಕರಗದಿದ್ದರೆ, ಸೋಂಕಿನಲ್ಲಿ ಪುಳಕಂಗಳು ಹೊರಹೊಮ್ಮದಿದ್ದಡೆ, ನಾವು ದೇವರ ವಿಗ್ರಹವನ್ನ ಮುಟ್ಟಿದಾಗ, ಸೋಂಕು ಅಂದ್ರೆ ಮುಟ್ಟೋದು, ದೇವರ ವಿಗ್ರಹವನ್ನ ಮುಟ್ಟಿದಾಗ ಪುಳಕಂಗಳು ಹೊರಹೊಮ್ಮದಿದ್ದಡೆ, ಪುಳಕಂಗಳು ಅಂದ್ರೆ ರೋಮಾಂಚನ, ನಮಗೆ ದೇವರ ವಿಗ್ರಹವನ್ನು ಮುಟ್ಟಿದಾಗ ರೋಮಾಂಚನವಾಗದಿದ್ದರೆ, ಕಂಡಾಗಳು ಅಶ್ರು ಜಲಂಗಳು ಸುರಿಯದಿದ್ದಡೆ, ದೇವರನ್ನ ಕಂಡಾಗ, ದೇವರ ಮೂರ್ತಿಯನ್ನ ಕಂಡಾಗ ನಮ್ಮ ಕಣ್ಣಿನಿಂದ ಅಶ್ರು ಜಲಂಗಳು ಕಣ್ಣೀರು ಸುರಿಯದಿದ್ದರೆ, ನುಡಿವಲ್ಲಿ ಗದ್ಗದಂಗಳು ಪೊಣ್ಮದಿದ್ದಡೆ, ನುಡಿ ಅಂದ್ರೆ ಸ್ತೋತ್ರ, ದೇವರ ನಾಮವನ್ನ ಉಚ್ಚರಿಸುವಾಗ ಗದ್ಗದಂಗಳು ನಮ್ಮ ಗಂಟಲು ತೇವವಾಗದಿದ್ದರೆ, ಕೂಡಲ ಸಂಗಮ ದೇವರ ಭಕ್ತಿಗಿದು ಚಿನ್ನ. ಇದು ಈ ರೀತಿಯ ಪರಿವರ್ತನೆಗಳು ನಮ್ಮಲ್ಲಿ ಆಗದಿದ್ದರೆ ಅದು ಕೂಡಲ ಸಂಗಮ ದೇವರ ಭಕ್ತಿಗೆ ಚಿಹ್ನೆಯೇ. ಅಂದ್ರೆ ಭಕ್ತನ ಮತ್ತು ದೇವರ ಮನಸ್ಸು ಬೆರೆತಾಗ ದೇಹ ಕರಗಬೇಕು, ದೇವರ ವಿಗ್ರಹವನ್ನ ಸ್ಪರ್ಶಿಸಿದಾಗ ನಮಗೆ ರೋಮಾಂಚನವಾಗಬೇಕು, ದೇವರನ್ನ ಕಂಡಾಗ ನಮ್ಮ ಕಣ್ಣಿನಿಂದ ಕಣ್ಣೀರು ಸುರಿಬೇಕು, ದೇವರ ಸ್ತೋತ್ರವನ್ನ ಹಾಡುವಾಗ ನಮ್ಮ ಗಂಟಲು ತೇವವಾಗಬೇಕು. ಇದಿದ್ದರೆ ಮಾತ್ರ ಅದು ನೈಜವಾದ ಭಕ್ತಿ. ಎನ್ನಲ್ಲಿ ಇವಿಲ್ಲಾಗಿ ಆನು ಡಂಬಕ ಕಾಣಿರೆ. ನನ್ನಲ್ಲಿ ಇದು ಇಲ್ಲದಿದ್ದರೆ, ನನ್ನಲ್ಲೇ ನನ್ನಲ್ಲಿ ಇವು ಈ ಲಕ್ಷಣಗಳು ಇಲ್ಲದಿದ್ದರೆ ನಾನು ಡಂಬಕ. ಡಂಬಕ ಅಂದ್ರೆ ದೃಢ ಭಕ್ತಿ ಇಲ್ಲದವನು ಅನ್ನೋದಾಗಿ ಇಲ್ಲಿ ಬಸವಣ್ಣನವರು ಹೇಳ್ತಾರೆ. ಎರಡನೇ ವಚನ ಭಾಗದಲ್ಲಿ ಶಿವಪಥವನ್ನು ಅರಿಯದವನ ಭಕ್ತಿ ಯಾವ ರೀತಿ ವ್ಯರ್ಥ ಅನ್ನೋದನ್ನ ತಿಳಿಸಿದ್ದಾರೆ. ಅರ್ಥರೇಖೆ ಇದ್ದಲ್ಲಿ ಫಲವೇನು, ಆಯುಷ್ಯ ರೇಖೆ ಇಲ್ಲದ ನಕರ, ಹಂದೆಯ ಕೈಯಲ್ಲಿ ಚಂದ್ರಾಯುಧವಿದ್ದಲ್ಲಿ ಫಲವೇನು? ಅಂಧಕನ ಕೈಯಲ್ಲಿ ದರ್ಪಣವಿದ್ದು ಫಲವೇನು? ಮರ್ಕಟನ ಕೈಯಲ್ಲಿ ಮಾಣಿಕವಿದ್ದು ಫಲವೇನು? ನಮ್ಮ ಕೂಡಲ ಸಂಗನ ಶರಣರನ್ನು ಅರಿಯದವರ ಕೈಯಲ್ಲಿ ಲಿಂಗವಿದ್ದು ಫಲವೇನು? ಶಿವಪಥವನ್ನು ಅರಿಯದನ್ನಕ್ಕ. ನೋಡಿ, ಅರ್ಥರೇಖೆ ಅಂದ್ರೆ ನಮ್ಮ ಕೈಯಲ್ಲಿ ರೇಖೆಯನ್ನ ನೋಡಿ ಹೇಳ್ತಾರೆ ನಮಗೆ ಸಂಪತ್ತು ಬರುತ್ತೆ ಅಂತೆಲ್ಲ ಹೇಳಿ. ಅಂದ್ರೆ ನಮ್ಮ ಕೈಯಲ್ಲಿ ಸಂಪತ್ತಿನ ರೇಖೆ ಇದ್ದು ಪ್ರಯೋಜನವೇನು? ಅರ್ಥರೇಖೆ ಅಂದ್ರೆ ಅರ್ಥ ಅಂದ್ರೆ ಸಂಪತ್ತು ಅಥವಾ ಹಣ. ನಮ್ಮ ಕೈಯಲ್ಲಿ ಸಂಪತ್ತಿನ ರೇಖೆ ಇದ್ದು ಫಲವೇನು? ಅದನ್ನ ಅನುಭವಿಸಲು ಆಯುಷ್ಯ ರೇಖೆ ಇಲ್ಲದನ್ನ ಕರ. ಆ ಸಂಪತ್ತನ್ನ ಅನುಭವಿಸಲಿಕ್ಕೆ ಆಯುಷ್ಯವೇ ಇಲ್ಲದಿದ್ದರೆ ಏನು ಪ್ರಯೋಜನ? ಹಂದೆಯ ಕೈಯಲ್ಲಿ ಚಂದ್ರಾಯುಧವಿದ್ದಲ್ಲಿ ಫಲವೇನು? ಹಂದೆ ಅಂದ್ರೆ ಹೇಡಿ, ಅಂದ್ರೆ ಹೆದ್ರು ಪುಕ್ಲ ಅಂತ ನಾವು ಹೇಳ್ತೀವಿ. ಹೇಡಿಯ ಕೈಯಲ್ಲಿ ಚಂದ್ರಾಯುಧ ಎನ್ನುವಂತಹ ಬಲಿಷ್ಠವಾದ ಆಯುಧವಿದ್ದು ಏನು ಪ್ರಯೋಜನ? ಅವನಿಗೆ ಧೈರ್ಯವೇ ಇಲ್ಲ. ಅವನ ಕೈಯಲ್ಲಿ ನಾವು ಬಲಿಷ್ಠವಾದ ಚಂದ್ರಾಯುಧವನ್ನ ಕೊಟ್ಟು ಏನು ಪ್ರಯೋಜನ? ಅಂಧಕನ ಕೈಯಲ್ಲಿ ದರ್ಪಣವಿದ್ದು ಫಲವೇನು? ಅಂಧಕ ಅಂದ್ರೆ ಕುರುಡ, ಕುರುಡನ ಕೈಯಲ್ಲಿ ಕನ್ನಡಿಯನ್ನ ಕೊಟ್ಟು ಏನು ಪ್ರಯೋಜನ? ಮರ್ಕಟನ ಕೈಯಲ್ಲಿ ಮಾಣಿಕವಿದ್ದು ಫಲವೇನು? ಮರ್ಕಟ ಅಂದ್ರೆ ಮಂಗ, ಮಂಗನ ಕೈಯಲ್ಲಿ ನವರತ್ನಗಳಲ್ಲಿ ಒಂದಾದ ಮಾಣಿಕ್ಯ, ಆ ಬೆಲೆ ಬಾಳುವ ಮಾಣಿಕ್ಯವನ್ನ ಕೊಟ್ಟು ಏನು ಪ್ರಯೋಜನ? ಅದೇ ರೀತಿ ಕೂಡಲ ಸಂಗನ ಶರಣರನ್ನು ಅರಿಯದವನ ಕೈಯಲ್ಲಿ ಲಿಂಗವಿದ್ದು ಫಲವೇನು? ಶಿವಪಥವನ್ನರಿಯದನ್ನಕ್ಕ. ಶಿವಪಥವನ್ನು ಅರಿಯದವನ ಕೈಯಲ್ಲಿ, ಶಿವಪಥವನ್ನು ತಿಳಿದುಕೊಳ್ಳುವವರೆಗೆ ಅವನ ಕೈಯಲ್ಲಿ ಲಿಂಗವಿದ್ದು ಯಾವ ಪ್ರಯೋಜನವೂ ಇಲ್ಲ ಅನ್ನೋದಾಗಿ ಇಲ್ಲಿ ಬಸವಣ್ಣನವರು ತಿಳಿಸ್ತಾರೆ. ಇನ್ನು ಮೂರನೇ ವಚನ ಭಾಗದಲ್ಲಿ ನಮ್ಮನ್ನ ರಕ್ಷಣೆ ಮಾಡಬೇಕಾದವರೇ ನಮಗೆ ರಕ್ಷಣೆಯನ್ನ ನೀಡದಿದ್ದರೆ ಅವರು ನಮ್ಮ ಭಕ್ಷಕರಾದರೆ ಏನು ಗತಿ ಅನ್ನೋದನ್ನ ಇಲ್ಲಿ ತಿಳಿಸಿದ್ದಾರೆ. ಒಲೆ ಹತ್ತಿ ಉರಿದಡೆ ನಿಲ್ಲಬಹುದಲ್ಲದೆ ಧರೆ ಹತ್ತಿ ಉರಿದಡೆ ನಿಲ್ಲಲುಬಾರದು. ಏರಿ ನೀರುಂಬಡೆ ಬೇಲಿ ಕೆಯ್ಯ ಮೇವಡೆ ನಾರಿ ತನ್ನ ಮನೆಯಲ್ಲಿ ಕಳುವಡೆ ತಾಯ ಮೊಲೆವಾಲು ನಂಜಾಗಿ ಕೊಲುವಡೆ ಇನ್ನಾರಿಗೆ ದೂರುವೆ ಕೂಡಲ ಸಂಗಮದೇವ. ನೋಡಿ, ಒಲೆ ಹತ್ತಿ ಉರಿದಡೆ ನಿಲ್ಲಬಹುದಲ್ಲದೆ, ಒಲೆಯ ಮುಂದೆ ನಾವು ನಿಲ್ಲಬಹುದು, ಆ ಒಲೆಯಲ್ಲಿರುವಂತಹ ಬೆಂಕಿಯ ಮುಂದೆ ನಾವು ನಿಲ್ಲಬಹುದು. ಅದೇ ರೀತಿ ದರೆ ಹತ್ತಿ ಉರಿದಡೆ ನಿಲ್ಲಲು ಬಾರದು, ಒಲೆಯ ಮುಂದೆ ನಾವು ಯಾವುದೇ ತೊಂದರೆ ಇಲ್ಲದೆ ನಿಲ್ಲಬಹುದು. ಆದರೆ ಭೂಮಿಯೇ ಹೊತ್ತಿ ಉರಿದಾಗ ನಮಗೆ ನಿಲ್ಲೋದಕ್ಕೆ ಸಾಧ್ಯವಿಲ್ಲ. ದರೆ ಹತ್ತಿ ಉರಿದಾಗ ಅಲ್ಲಿ ನಿಲ್ಲೋದಕ್ಕೆ ಸಾಧ್ಯವಿಲ್ಲ. ಏರಿ ನೀರುಂಬಡೆ, ನಾವು ಕೆರೆಗಳಲ್ಲಿ ಕೆರೆಯ ಸುತ್ತ ಏರಿಯನ್ನ ನೋಡ್ತೇವೆ. ಯಾಕೆ? ಆ ನೀರನ್ನ ರಕ್ಷಣೆ ಮಾಡಲಿಕ್ಕೆ, ನೀರು ಹೋಗದಂತೆ, ಹೊರ ಹೋಗದಂತೆ ಏರಿಯನ್ನ ಕಟ್ಟಿರ್ತಾರೆ.
ಆ ಏರಿಯೇ, ಆ ಕೆರೆಯನ್ನ, ಕೆರೆಯ ನೀರನ್ನ ರಕ್ಷಣೆ ಮಾಡಬೇಕಾದ ಏರಿಯೇ ನೀರನ್ನ ಬಿಟ್ಟರೆ. ಬೇಲಿ ಕೆಯ್ಯ ಮೇವಡೆ, ಇಲ್ಲಿ ಕೆಯ್ಯ ಅಂದ್ರೆ ಬೆಳೆ, ಬೆಳೆಯನ್ನ ರಕ್ಷಣೆ ಮಾಡಲಿಕ್ಕೆ ಹೊಲ ಹೊಲದ ಸುತ್ತ ನಾವು ಬೇಲಿಯನ್ನ ಹಾಕ್ತೇವೆ. ಆ ಬೇಲಿಯೇ ಹೊಲವನ್ನ ಮೇಯ್ದರೆ, ಆ ಬೆಳೆಯನ್ನ ತಿಂದರೆ. ನಾರಿ ತನ್ನ ಮನೆಯಲ್ಲಿ ಕಳುವಡೆ, ನಾರಿ ಅಂದ್ರೆ ಸ್ತ್ರೀ, ಹೆಣ್ಣು, ಮನೆಯನ್ನ ರಕ್ಷಣೆ ಮಾಡಬೇಕಾದ ಹೆಣ್ಣು ತನ್ನ ಮನೆಯಲ್ಲಿ ತಾನೇ ಕಳ್ಳತನ ಮಾಡಿದರೆ. ತಾಯ ಮೊಲೆವಾಲು ನಂಜಾಗಿ ಕೊಲುವಡೆ, ಮಗುವನ್ನ ರಕ್ಷಣೆ ಮಾಡಬೇಕಾದ ತಾಯಿಯ ಮೊಲೆಯ ಹಾಲು ನಂಜಾಗಿ ವಿಷವಾಗಿ ಆ ಮಗುವನ್ನ ಕೊಂದರೆ. ಇನ್ನಾರಿಗೆ ದೂರುವೆ ಕೂಡಲ ಸಂಗಮದೇವ. ರಕ್ಷಣೆ ಮಾಡಬೇಕಾದವರೇ ಭಕ್ಷಕರಾದರೆ, ರಕ್ಷಣೆ ಮಾಡುವಂಥವರು ಅವರಿಗೆ ತೊಂದರೆಯನ್ನು ನೀಡಿದರೆ ನಾನು ಯಾರಿಗೆ ದೂರನ್ನು ನೀಡುವೆ ಕೂಡಲ ಸಂಗಮದೇವ ಅನ್ನೋದಾಗಿ ಇಲ್ಲಿ ಬಸವಣ್ಣನವರು ಬಹಳ ಸುಂದರವಾಗಿ ತಿಳಿಸಿದ್ದಾರೆ. ಮೊದಲನೇ ಪದ್ಯ ಭಾಗದಲ್ಲಿ ನೈಜ ಭಕ್ತಿ ಯಾವ ರೀತಿ ಇರಬೇಕು ಅನ್ನೋದನ್ನು ತಿಳಿಸ್ತಾರೆ. ಎರಡನೇ ಪದ್ಯ ಭಾಗದಲ್ಲಿ ಶಿವಪಥವನ್ನು ಅರಿಯದವನ ಕೈಯಲ್ಲಿ ಲಿಂಗ ಇದ್ದು ಯಾವ ಪ್ರಯೋಜನವೂ ಇಲ್ಲ ಅನ್ನುವಂಥ ವಿಚಾರವನ್ನು ತಿಳಿಸಿದ್ದಾರೆ. ಇನ್ನು ಮೂರನೇ ಪದ್ಯ ಭಾಗದಲ್ಲಿ ಇಲ್ಲಿ ನಮ್ಮನ್ನ ರಕ್ಷಣೆ ಮಾಡಬೇಕಾದವರು ನಮ್ಮ ಭಕ್ಷಕರಾದರೆ ಏನು ಗತಿ ಅನ್ನುವಂಥ ವಿಚಾರವನ್ನ ಬಸವಣ್ಣನವರು ತಿಳಿಸ್ತಾರೆ.